ಸಮಸ್ತ ವೀಕ್ಷಕ ಬಂಧುಗಳೇ ಕೈಲಾಸ ಪರ್ವತದ ಮಾನಸ ಸರೋವರ ದರ್ಶನ ಮುಗಿಸಿ ನಾನು ಕೈಲಾಸನಾಥನ ದರ್ಶನಕ್ಕೆ ಬಂದಿದ್ದೇನೆ ನೀವೆಲ್ಲ ನೋಡ್ತಾ ಇದ್ದೀರ ಇದೇ ಕೈಲಾಸ ಪರ್ವತದ ವೆಂಕಟೇಶ್ ಭಾಗ ಈಗ ನಮ್ಮವರೆಲ್ಲ ಬರ್ತಾ ಇದ್ದಾರೆ ನಾನು ಇಲ್ಲೇ ಇದರಲ್ಲೇ ಇದ್ದೀನಿ ನಾನು ಕಾಣ್ತಾ ಇದ್ದೀನಿ ನಿಮಗೂ ನಾನು ಸ್ವಲ್ಪ ತುಂಬ ಚಳಿ ಇದೆ ಇಲ್ಲಿ ಆದರೂ ಇದು ಹಾಕ್ಕೊಂಡಿದ್ದೀನಿ ಈ ದ್ವಾರದಲ್ಲಿ ಇಲ್ಲಿಂದ ಪ್ರಾರಂಭ ಆಗುತ್ತೆ ನಮ್ಮ ದ್ವಾರ ಎಲ್ಲರೂ ಇಲ್ಲಿಂದ ನಡ್ಕೊಂಡು ಹೋಗ್ತಾರೆ ಸುತ್ತ ಕಾಣತಕ್ಕಂಥದ್ದೇ ನಿಮಗೆ ಕೈಲಾಸನಾಥನ ದರ್ಶನ ಆಗ್ತಾ ಇದೆ ನೋಡಿರಿ ನೀವೆಲ್ಲ ನೋಡ್ತಾ ಇರ್ಬೋದು ಕೈಲಾಸ ಪರ್ವತ ನಿಮಗೆಲ್ಲೇ ದರ್ಶನ ಆಗ್ತಾ ಇದೆ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ ಯಾಕೆಂದರೆ ಇದು ಸದಾ ಮೋಡ ಮಳೆಗಳಿಂದ ಮುಚ್ಕೊಂಡಿರುತ್ತೆ ಆ ದ್ವಾರ ಕೈಲಾಸನಾಥ ಸ್ವ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಂಬಕಾಯ ತಪುರಾಂತಕಾಯ ಕಾಲಾಯ ಕಾಲಾಗ್ನಿದ್ರಾಯ ನೀಲಕಂಠಾಯ ಮೃತ್ಯುಂಜಾಯ ಸರ್ವೇಶ್ವರಾಯ ಸದಾಶಿವ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ ಇದೆ ನೋಡಿ ಕುಳಿತಲ್ಲೇ ದರ್ಶನ ಮಾಡಿ ಸ್ವಾಮಿ ದರ್ಶನ ಕೊಟ್ಟಿದ್ದಾನೆ ಬಿಸಿಲು ಬರ್ತಾ ಇದೆ ಅದ್ಭುತವಾದಂತಹ ದೃಶ್ಯ ನಿಮಗೆಲ್ಲರಿಗೂ ಸಿಹಿ ದೃಶ್ಯ ತೋರಿಸಿ